Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಇಲ್ಲಿ ನೋಡಿದ್ದೀರಾ, ನಾನು ಚೂಡಿದಾರ್ ಪ್ಯಾಂಟ್, ನಾರ್ಮಲ್ ಪ್ಯಾಂಟನ್ನು, ನೆರಿಗೆ ಪ್ಯಾಂಟನ್ನು ಸ್ಟಿಚ್ ಮಾಡಿದ್ದೀನಿ. ಇದರ ಫುಲ್ ವಿಡಿಯೋದಲ್ಲಿ ಯಾವ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಅನ್ನೋ ಫುಲ್ ವಿಡಿಯೋ ಇರುತ್ತೆ. ಮಿಸ್ ಮಾಡದೆ ನನ್ನ ಮಾತಿನ ಜೊತೆಗೆ ವಿಡಿಯೋನು ನೋಡಿ. ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಿದ್ದೀನಿ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಅನುಷಾ ಅಂತೇಳಿ ಅವರು ಕಮೆಂಟ್ ಮಾಡಿದರು. ಏನಂತಂದರೆ, ಇಷ್ಟೊಂದು ಆ್ಯಕ್ಟಿವ್ ಆಗಿರ್ತೀರ, ಪ್ರತಿದಿನ ವೀಡಿಯೋ ಹಾಕ್ತೀರಾ, ಜೊತೆಗೆ ನೀವು ಟೈಲರಿಂಗ್ ಕೆಲಸ ಮಾಡ್ತೀರಾ, ಆರಿ ವರ್ಕ್ ಮಾಡ್ತೀರಾ, ಮತ್ತು ನಿಮಗೆ ಏನು, ನನಗೆ ಅವರು ಟೈಲರ್ ಅಂತೆ, ನಮಗೆ ಸ್ವಲ್ಪ ಕೆಲಸ ಮಾಡಿದ್ರೆ ನನಗೆ ಸುಸ್ತು ಅನಿಸುತ್ತೆ, ನಿಮಗೆ ಯಾವ ರೀತಿ ಇಷ್ಟೆಲ್ಲ ಮ್ಯಾನೇಜ್ ಮಾಡ್ತೀರಲ್ಲ, ನಿಮಗೇನು ಸುಸ್ತು ಅಂತ ಅನಿಸಲ್ವ, ಆರೋಗ್ಯ ಹೇಗಿದೆ, ಮತ್ತು ನಿಮ್ಮ ಇಮ್ಯುನಿಟಿ ನಿಮ್ಮ ಯಾವ ರೀತಿ ನೀವು ನಿಮ್ಮ ದಿನಚರಿ ರೀತಿ ಇರುತ್ತೆ, ಹೇಗೆ ನಮಗೂ ಸ್ವಲ್ಪ ಹೇಳ್ಕೊಡಿ ಅಂತೇಳಿ ಕಮೆಂಟನ್ನು ಮಾಡಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಏನಂತಂದರೆ, ಎಲ್ಲ ಕೆಲಸನೂ ಮೇಂಟೈನ್ ಮಾಡಬೇಕಾಗುತ್ತೆ, ಜೊತೆಗೆ ಮನೆ ಕೆಲಸ ಮಾಡಬೇಕು, ಎಲ್ಲ ಕೆಲಸನೂ ಮೇಂಟೈನ್ ಮಾಡಿಕೊಂಡು ಒಂದು ಟೈಮ್ ಟೇಬಲ್ ಹಾಕಬೇಕಾಗತ್ತೆ. ಮೇಯ್ನಾಗಿ ಶಿಸ್ತು. ನನ್ನ ಮಾತಿನ ಜೊತೆ ನೀವು ಈಗ ನಾನು ಸಣ್ಣ ಮೇಲೆ ಬರುತ್ತೆ, ಆ ಪಾರ್ಟನ್ನು ನಾನು ಸ್ಟಿಚ್ ಮಾಡ್ತಿದ್ದೀನಿ. ನನ್ನ ಮಾತಿನ ಜೊತೆಗೆ ಡೀಟೇಲಾಗಿ churidar pant stitching full video ಇರುತ್ತೆ ಇದರಲ್ಲಿ. ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡ್ದಂತೆ ವೀಡಿಯೋನು ನೋಡಿ, ಜೊತೆಗೆ ನನ್ನ ಮಾತನ್ನು ಕೇಳಿ ನಿಮಗೆ ಒಳ್ಳೆ ಮೋಟಿವೇಶನ್ ಆಗುತ್ತೆ. ಯಾರೆಲ್ಲ ಟೈಲರ್ಗಳು ಇದ್ದೀರಾ, ಯಾವ ರೀತಿ ಯಾವ ರೀತಿ ಮೇಂಟೈನ್ ಮಾಡಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ನೀವು ಆರೋಗ್ಯ ಚೆನ್ನಾಗಿದ್ದು ನಾವು ಆ್ಯಕ್ಟಿವ್ ಆಗಿರಬೇಕು ಅಂದಾಗ, ಆ್ಯಕ್ಟಿವ್ ಆಗಿದ್ದರಷ್ಟೇ ನಾವು ಕೆಲಸ ಮಾಡೋದಕ್ಕೆ ಸಾಧ್ಯ. ನಾವು ಸುಮ್ಮನೆ ಸಂಪಾದನೆ ಸಂಪಾದನೆ ಅಂತಂದರೆ ನಮಗೆ ಆರೋಗ್ಯ ಚೆನ್ನಾಗಿಲ್ಲ ಅಂದಾಗ ನಾವು ಯಾವುದೇ ಸಂಪಾದನೆನ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೋಡಿ, ಸೊಂಟದ ಬಟ್ಟೆ ನಾನು ಹತ್ತು ಇಂಚನ್ನು ಇಟ್ಕೊಂಡಿದ್ದೀನಿ. ಈಗ ಕಾಲಿನ ಕೆಳಗಡೆ ಭಾಗ ಏನಿದೆ ಬರಬೇಕು, ಅಲ್ಲಿಗೆ ಕ್ಯಾನ್ವಾಸ್ ಯೂಸ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡೋದಕ್ಕೆ ಮಾಡ್ಕೋತಾ ಇದ್ದೀನಿ. ಎರಡು ಇಂಚು ಕ್ಯಾನ್ವಾಸನ್ನು ತಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ಇಲ್ಲಿ ನಾವು ಫುಲ್ಲು ಡೀಟೇಲಾಗಿ ತೋರಿಸ್ಕೊಟ್ಟಿದ್ದೀನಿ. ಹೊಸ್ದಾಗಿ ಸ್ಟಿಚ್ ಮಾಡಬೇಕು ಅನ್ನೋ ತುಂಬ ಹೆಲ್ಪ್ ಆಗುತ್ತೆ ಈ ವಿಡಿಯೋ, ಮಿಸ್ ಮಾಡದೆ ನೋಡಿ. ಯಾಕೆ ನಾವು ಕರೆಕ್ಟಾಗಿ ಒಂದು ಮೊದಲಿಂದನೂ ಹೇಳ್ಕೊಂಡು ಬಂದಂಥದ್ದೇನು, ನಾವು ಕರೆಕ್ಟ್ ಟೈಮ್ಗೆ ನಿದ್ದೆ ಮಾಡಬೇಕು. ಜೊತೆಗೆ ಅದು ನಾವು ತಗೊಳ್ಳುವಂಥ ಆಹಾರ, ನಾವು ಏನು ಲೆವೆಲ್ಲೇ ನೋಡಿ, ಏನು ಅದು ಇದು ತಿನ್ನಬೇಕು ಅಂತಲೇ ಇಲ್ಲ, ನೀಟಾಗಿ ಒಂದು ಮನೆ ಊಟ, ನಾವು ಅಷ್ಟು ಟೈಮಿಗೆ ಕರೆಕ್ಟಾಗಿ ನಾವು ಊಟನ ತಿನ್ನಬೇಕು, ಟೈಮ್ ಕರೆಕ್ಟಾಗಿ ನಿದ್ದೆನೇ ಮಾಡಬೇಕು. ಇಷ್ಟು ಮೇಯ್ನಾಗಿ ನಾವು ಆ್ಯಕ್ಟಿವ್ ಆಗಿರುವಂಥಕ್ಕೆ ಆಗುವಂಥದ್ದು. ನಾನು ದಿನಚರಿ ಏನಂತಂದರೆ, ನಾನು ಬೆಳಿಗ್ಗೆ ಎದ್ದೇಳುವಂಥ ಟೈಮ್ ಐದು ಗಂಟೆ. ಐದು ಗಂಟೆಗೆ ಎದ್ದು ನಾನು ವಾಕ್ ಮಾಡ್ಕೊಂಡು ಬರ್ತೀನಿ. ಆ ವಾಕ್ ಮಾಡ್ಕೊಂಡು ಬಂದು ಒಂದು ಗ್ಲಾಸ್ ನೀರನ್ನು ಕುಡಿದು, ಬಿಸಿ ನೀರನ್ನು ಕುಡಿದು, ನಾನೇನು ನಿಂಬೆಹಣ್ಣು ಆ ಥರ ಏನು ಉಪಯೋಗಿಸಲ್ಲ ನಾನು. ನಾನು ಯಾಕೆಂದರೆ ನನ್ನ ಬಾಡಿಗೆ ಹೀಟ್ ಆಗಿರೋದ್ರಿಂದ ಅದು ನನಗೆ ಹಿಡಿಯಲ್ಲ ಅದು. ಅದಕ್ಕೋಸ್ಕರ ಒಂದು ಜಾಸ್ತಿ ಬಿಸಿನೂ ಅಲ್ಲ, ನೀರು ಬಿಸಿ ಸ್ವಲ್ಪ ಬಿಸಿ ಇರುವಂಥ ನೀರನ್ನು ಕುಡಿದು ನಾನು ವಾಕ್ ಹೋಗ್ತೀನಿ. ಒಂದು ಗಂಟೆ ಟೈಮ್, ನಾನು ಐದು ಗಂಟೆಗೆ ಎದ್ದು ನಾನು ನನ್ನ ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಒಂದು ಕಾಲು ಗಂಟೆ ಆಗುತ್ತೆ. ಒಂದು ಮುಕ್ಕಾಲು ಗಂಟೆ ಕರೆಕ್ಟಾಗಿ ನಾನು ಆರು ಗಂಟೆ ತನಕ ವಾಕನ್ನು ಮಾಡ್ತೀನಿ. ಇದು ವಾಕನ್ನು ಮಾಡೋದ್ರಿಂದ ಯಾಕೆಂತಂದರೆ ನಾವು ಸಂಜೆವರೆಗೂ ಕೂತಂಗೆ ಇರ್ತೀವಿ, ಮಧ್ಯೆ ಮಧ್ಯೆ ಎದ್ದು ಓಡಾಡ್ತಿರ್ತೀವಿ ಬಿಟ್ಟರೆ ಜಾಸ್ತಿ ಕೂತಂಗೆ ಇರೋದ್ರಿಂದ ನಮಗೆ ಸೊಂಟ ನೋವು ಬರುವಂಥದ್ದು, ಮತ್ತು ಶೋಲ್ಡರ್ ನೋವು ಬರುವಂಥದ್ದು ಜಾಸ್ತಿ, ಮತ್ತು ಮಂಡಿ ನೋವು ಬರುವಂಥದ್ದೆಲ್ಲ ಇರುತ್ತೆ. ಜೊತೆಗೆ ಕೂತಿರೋದ್ರಿಂದ ನಮ್ಮ ಬಾಡಿ ವೆಯ್ಟು ಏನಾಗುತ್ತೆ, ಅದ್ರ ಜೊತೆಗೆ ನಾವು ನಮ್ಮ ನೋಡ್ಕೋಬೇಕಾಗಿರೋದ್ರಿಂದ ಮತ್ತು ಈ ಪಾದಗಳಿರುತ್ತೆ ನೋಡಿ, ಪಾದಗಳು ನೋವು ಬರುತ್ತೆ. ಈಗ ನಾನು ನಿಮ್ಗೆ ಆಗಲೇ ಹೇಳ್ದೆ, ನಾನು ಯಾವುದೇ ಮೋಟ್ರ್ ಹಾಕಿಸ್ಕೊಂಡಿಲ್ಲ. ನಾನು ಆವತ್ತಿಂದ ಇವತ್ತು ಗಂಟ ಪೆಟಲ್ ಮಾಡಿ ಸ್ಟಿಚ್ ಮಾಡುವಂಥದ್ದು ನನಗೆ ತುಂಬಾ ಇಷ್ಟ ಅದು. ಅದರಿಂದ ಆ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಬೆಳಗಿನ ಜಾವ ಏಳು ಬೇಗ ಏಳೋದು ಒಂದು ಅಭ್ಯಾಸ ಮಾಡ್ಕೊಳ್ಳಿ, ತುಂಬಾ ಆ್ಯಕ್ಟಿವ್ ಆಗಿರ್ಬೋದು. ಬೆಳಿಗ್ಗೆ ಬೇಗ ಎದ್ದು ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು. ನೀವು ಕೇಳಿದ್ದೀರಲ್ಲ ಆ್ಯಕ್ಟಿವ್ ಆಗಿ ಅಂತ, ಒಂದು ಫಸ್ಟ್ ಫಸ್ಟ್ ಎದ್ದೇಳುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ. ಮತ್ತು ಕೆಲವರು ಇನ್ನೂ ಬೇಗ ಏಳುವವರು ಖಂಡಿತ ಇದ್ದಾರೆ. ಯಾಕೆ ಅಂದರೆ ನಾವು ಈ ಕೆಲಸ ಎಲ್ಲ ಮುಗಿಸಿ ನಾವು ರಾತ್ರಿ ಊಟ ತಿಂಡಿ ಎಲ್ಲರಿಗೂ ನೋಡಿ ನಾವು ಮಲಗೋಷ್ಟೊತ್ತಿಗೆ ಒಂದು ಹತ್ತು ಗಂಟೆ, ಹತ್ತು ಹತ್ತುವರೆ ಅಷ್ಟೆಲ್ಲ ಆಗಿರೋದ್ರಿಂದ ನಾವು ಇನ್ನೂ ಬೇಗ ಎದ್ದೇಳೋದಕ್ಕೆ ಹಿಂಸೆ ಅನಿಸುತ್ತೆ. ಒಂದೊಂದು ಸತಿ ಮಧ್ಯೆ ಎಲ್ಲ ಬಟ್ಟೆ ಜಾಸ್ತಿ ಇದ್ದಾಗ ಒಂದು ಹತ್ತು ಹನ್ನೊಂದು ಹನ್ನೆರಡು ಗಂಟೆ ಗಂಟ ಸ್ಟಿಚ್ ಮಾಡುವಂಥದ್ದಿರುತ್ತೆ. ಯಾಕೆಂದರೆ ನಾವು ಇಷ್ಟೇ ಮಾಡ್ತೀವಿ ಅಂತ, ಇಷ್ಟೇ ಟೈಮಲ್ಲಿ ಮಾಡಿ ಮುಗಿಸ್ತೀವಿ ಅಂತಲೂ ಹೇಳೋಕ್ಕಾಗಲ್ಲ ಸೀಸನಲ್ಲಿ. ಅದಕ್ಕೋಸ್ಕರ ನಾನು ಕರೆಕ್ಟಾಗಿ ಪ್ರತಿದಿನ ನೀವು ಎಷ್ಟು ಒಂದು ಹನ್ನೆರಡು ಗಂಟೆಗೆ ಮಲ್ಕೊಂಡ್ರು ನಾನು ಎದ್ದೇಳುವಂಥದ್ದು ಐದು ಗಂಟೆಗೆ ಎದ್ದು ನಾವು ವಾಕಂತೂ ಮಿಸ್ ಮಾಡಲ್ಲ, ವಾಕ್ ಮಾಡ್ತೀನಿ. ಹೊರ್ಗಡೆ ಎಲ್ಲಾರು ಹೋದ್ರಷ್ಟೇ ಮಿಸ್ ಆಗುತ್ತೆ, ಬಿಟ್ಟರೆ ವಾಕ್ ಮಾಡಿ ವಾಕ್ ಮಾಡೋದ್ರಿಂದ ಅರ್ಧ ನಾನು ಆ್ಯಕ್ಟಿವ್ ಆಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಅವತ್ತಿನ ದಿನ ಎಲ್ಲ ನೀಟಾಗಿ ನಡೆಯುತ್ತೆ ಫ್ರೆಂಡ್ಸ್. ಅದಕ್ಕೆ ಮನಸ್ಸು ಎಷ್ಟು ಫ್ರೀಯಾಗಿರುತ್ತೆ ಅಂದರೆ ಬೆಳಗಿನ ಜಾವ ಸ್ವಲ್ಪ ಎದ್ದು ನೋಡಿ. ಜೊತೆಗೆ ನಾವು ಊಟ ಮಾಡುವಂಥದ್ದು ಊಟ ಏನಿರುತ್ತೆ ಆ ಊಟದಲ್ಲೂ ಅಷ್ಟೇ ಸ್ವಲ್ಪ ತರಕಾರಿ, ಹಣ್ಣು ಆ ಥರ ಎಲ್ಲ ನೀವು ಉಪಯೋಗಿಸ್ಕೋಬೇಕಾಗತ್ತೆ. ಜೊತೆಗೆ ಟೈಲರಿಂಗ್ ಕೆಲಸ ಮಾಡೋರು ಜಾಸ್ತಿ ಮಜ್ಜಿಗೆ, ನೀರಿನಂಶ ಇರುವಂಥ ತರಕಾರಿ, ಹಣ್ಣುಗಳು ಇರು ಸಿಗತ್ತೆ ನೋಡಿ, ಜಾಸ್ತಿ ನೀರಿನಂಶ ಇರುವಂಥದ್ದನ್ನು ತಗೋಬೇಕಾಗತ್ತೆ. ನಾವು ಎಷ್ಟು ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ತೀವಿ ನೋಡಿ, ಯಾವ ರೀತಿ ಊಟ ಬೇಕು, ಯಾವ ರೀತಿ ನಿದ್ದೆ, ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಬೇಕಾಗತ್ತೆ. ಯಾಕೆಂದರೆ ನಾವು ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ನಮಗೆ ಇವೆಲ್ಲ ಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಇದೇ ರೀತಿಯೇ ಟ್ರೈ ಮಾಡಿ, ಯಾವುದೇ ಸುಸ್ತು ಅಂತ ಅನಿಸಲ್ಲ. ಮತ್ತು ಇನ್ನೊಂದು ಏನಾಗುತ್ತೆ, ಟೈಲರಿಂಗ್ ಕೆಲಸ ಮಾಡುವವ್ರಿಗೆ ನನಗೆ ಆದಂಥ ಅನುಭವ ಜಾಸ್ತಿ ನಾನು ಈಗ ಹೇಳ್ತೀನಿ, ಅನುಭವ ಆಗಿರೋದಕ್ಕೆ ಹಾಗೆ ಸ್ಟಾರ್ಟಿಂಗ್ ಈಗಾಗಲೇ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಾನು. ನಾನು ಕರೆಕ್ಟಾಗಿ ಟೈಮಿಗೆ ಸರಿಯಾಗಿ ಇವೆಲ್ಲ ನಾನು ಏನು ಹೇಳಿದ್ದೀನೋ ಅವೆಲ್ಲ ಮಾಡದೇ ಇದ್ದಾಗ ಸ್ಟಾರ್ಟಿಂಗಲ್ಲಿ ನನಗೆ ಬ್ಲಡ್ ಕಡಿಮೆ ಆಗಿ ಹುಷಾರಿಲ್ದಂತೆ ಅಡ್ಮಿಟ್ ಆಗಿದ್ದದ್ದು ಉಂಟು. ಆ ಟೈಮಲ್ಲಿ ಏನು ಅನ್ನಿಸ್ತಿತ್ತು, ಸ್ವಲ್ಪ ಸ್ವಲ್ಪ ಸುಸ್ತು ಅನಿಸೋದು ಸ್ಟಾರ್ಟಿಂಗಲ್ಲಿ ಹಾಗೆಲ್ಲ ಆಗ್ತಿತ್ತು. ಆದ ಆದರೆ ಅದನ್ನು ನಾನು ನೆಗ್ಲೆಕ್ಟ್ ಮಾಡಿದ್ರಿಂದ ಅದು ಜಾಸ್ತಿ ಹೆವಿಯಾಗಿ ಬ್ಲಡ್ಡನ್ನು ಕುಡಿಸ್ಕೊಂಡೆ ನಾನು. ಆ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಒಂದು ಸತಿ ಅದನ್ನು ಅಲ್ಲಲ್ಲೇ ನೀವು ಚೆಕ್ ಮಾಡಿಸ್ಕೋಬೇಕಾಗತ್ತೆ. ನಮ್ಮ ಇಮ್ಯುನಿಟಿ ಈಗ ಬ್ಲಡ್ ಎಷ್ಟಿದೆ, ಹೇಗಿದೆ, ನಮ್ಮ ಆರೋಗ್ಯ ಸ್ಥಿತಿ ಹೇಗಿದೆ ಅಂತ ಒಂದಷ್ಟು ಚೆಕಪ್ಗಳನ್ನು ನೀವು ಮಾಡಿಸ್ಕೋಬೇಕಾಗತ್ತೆ. ಸ್ವಲ್ಪ ಸುಸ್ತು ಅಂದಾಗ ನೆಗ್ಲೆಕ್ಟ್ ಮಾಡಬಾರ್ದು, ಆದಷ್ಟು ಹೋಗಿ ಚೆಕ್ ಚೆಕ್ ಮಾಡಿಸ್ಬೇಕಾಗತ್ತೆ. ಮತ್ತು ನಾವೆಲ್ಲ ಯಾವಾಗಲೂ ಕೆಲಸ ಕೆಲಸ ಅಂತ ಆದಷ್ಟು ನಮ್ಮ ಆರೋಗ್ಯನೂ ನೋಡಬೇಕು, ಜೊತೆಗೆ ಸಂಪಾದನೆನೂ ನೋಡ್ಕೋಬೇಕಾಗತ್ತೆ. ಇದೆಲ್ಲ ಸುಮಾರು ಜನ ಟೈಲರ್ಸ್ಗಳು ನೆಗ್ಲೆಕ್ಟ್ ಮಾಡೋದ್ರಿಂದನೇ ಅರ್ಧ ಈ ರೀತಿ ಎಲ್ಲ ನಮಗೆ ಆಗುವಂಥದ್ದು. ಅದಕ್ಕೋಸ್ಕರ ನಾವು ಕರೆಕ್ಟಾಗಿ ಊಟ ತಿಂಡೀಲಿ ಎಲ್ಲೂ ಕಾಂಪ್ರಮೈಸ್ ಆಗಬಾರ್ದು. ನಾವು ಮನೆಯಲ್ಲಿ ಮನೆ ಊಟನೇ ಜಾಸ್ತಿ ಯೂಸ್ ಮಾಡಿ, ಹೊರ್ಗಡೆ ಸಿಗುವಂಥ ಜಂಕ್ ಫುಡ್ಸ್ಗಳು ಅವೆಲ್ಲ ಅವಾಯ್ಡ್ ಮಾಡಿ. ನಿಮಗೆ ತಂತಾನೇ ಆರೋಗ್ಯ ಸರಿ ಹೋಗುತ್ತೆ, ಯಾವುದೇ ಸುಸ್ತು ಏನೂ ಆಗೋದಿಲ್ಲ. ಈಗ ನಾನು ಈಗ ನೀವು ಹೇಳ್ದಂಗೆ ಸ್ಟಿಚಿಂಗು, ಮನೆ ಕೆಲಸ, ಜೊತೆಗೆ ಆರಿ ವರ್ಕು, ಕ್ರೋಸ ಇವಿಷ್ಟು ಮಾಡ್ಕೊಂಡು ಇಷ್ಟು ಆ್ಯಕ್ಟಿವಾಗಿ ನನ್ನ ಜೊತೆಗೆ ಯೂಟ್ಯೂಬ್ ಕೆಲಸನೂ ಮಾಡ್ಕೊಂಡು, ಆದರೂ ಎಷ್ಟೇ ರಿಸ್ಕ್ ಆದ್ರೂ ಪ್ರತಿದಿನ ನಿಮಗೆ ವೀಡಿಯೋ ಹಾಕೋದು ತಪ್ಪಿಸದಂತೆ ಇದೆಲ್ಲ ಮೇಂಟೈನ್ ಮಾಡಬೇಕಂತಂದಾಗ ನಮಗೆ ರಿಸ್ಕ್ ಅನಿಸುತ್ತೆ. ರಿಸ್ಕ್ ಆದ್ರೂ ನಾವು ಯಾವ ಟೈಮಲ್ಲಿ ಯಾವುದನ್ನು ಮಾಡ್ಕೋಬೇಕು ಅಂತ ಒಂದು ಟೈಮ್ ಟೇಬಲ್ ನಾನು ಈಗಾಗಲೇ ಹೇಳಿದೆ. ಈ ಟೈಮಲ್ಲಿ ಇಷ್ಟು ಕೆಲಸನ ನಾವು ಮಾಡ್ಕೋಬೇಕು, ಈ ಟೈಮಲ್ಲಿ ನಾವು ಮನೆ ಕೆಲಸಕ್ಕೆ ಇಷ್ಟು ಕೊಡಬೇಕು ಅಂತ. ಪ್ರತಿದಿನ ಇದೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂದಾಗ ನಾವು ಪ್ರತಿದಿನ ಅದೇ ಚಾರ್ಟನ್ನು ನೋಡ್ಕೊಂಡು ಕೆಲಸ ಮಾಡಿ ಮಾಡೋದಕ್ಕಾಗಲ್ಲ. ಯಾಕೆ ಅಂತಂದರೆ ಒಂದಷ್ಟು ಮಾಡ್ತಾಯಿರ್ತೀವಿ, ಒಂದಷ್ಟು ಯಾರೋ ಬತ್ ಬರ್ತಾರೆ, ಅಕಸ್ಮಾತ್ ನೆಂಟರೇ ಬಂದರು ಅಂತನ್ನಿ, ಅವತ್ತಿನ ಕೆಲಸ ಎಲ್ಲ ಅಲ್ಲೇ ಆಗುತ್ತೆ. ಆ ಟೈಮಲ್ಲಿ ಇವೆಲ್ಲ ಸ್ಕಿಪ್ ಮಾಡಬೇಕಾಗತ್ತೆ. ಆದಷ್ಟು ಪ್ರಯತ್ನ ಪಟ್ಟು ನಮ್ಮ ಆರೋಗ್ಯ ಬೇರೆಯವ್ರು ಬಂದು ನೋಡ್ಕೊಳ್ಳೋದಕ್ಕಾಗೋದಿಲ್ಲ. ನಮ್ಮ ಆರೋಗ್ಯನ ನಾವೇ ನೋಡಿಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ನೋಡಿ, ನಾನೀಗ ಸೊಂಟದ ಏನಿದೆಯಲ್ಲ ಅದಕ್ಕೆ ನೆರಿಗೆ ಫ್ರಿಲ್ಸ್ಗಳನ್ನ ಕೊಡ್ತಿದ್ದೀನಿ ಪ್ಯಾಂಟ್ಗೆ. ಇದಿಷ್ಟು ಆಗಿ ಜಾಯಿಂಟ್ ಮಾಡಿದ್ರೆ ಆಲ್ಮೋಸ್ಟ್ ಈ ಪ್ಯಾಂಟ್ ಸ್ಟಿಚಿಂಗು ಮುಗಿಯುತ್ತೆ. ಈ ರೀತಿ ಎಲ್ಲ ಅಳವಡಿಸ್ಕೊಂಡು ನಾನು ಇಷ್ಟು ನನ್ನ ಇಮ್ಯುನಿಟಿ ಇಷ್ಟು ಇದೆ, ಇಷ್ಟು ಕೆಲಸನ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ನಾ ನೀವು ಅದೇ ರೀತಿ ಟ್ರೈ ಮಾಡಿ ನೋಡಿ. ಬೆಳಿಗ್ಗೆ ರಾತ್ರಿ ಬೇಗ ಮಲಗಿ ಬೇಗ ಎದ್ದೇಳುವಂಥ ಅಭ್ಯಾಸನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಆವತ್ತಿನ ದಿನ ಎಲ್ಲ ನೀವು ಆ್ಯಕ್ಟಿವ್ ಆಗಿರ್ಬೋದು. ಮಧ್ಯೆ ನಿಮಗೆ ಸಾಕು ಜಾಸ್ತಿ ಸ್ಟ್ರೆಸ್ ಆಯಿತು, ಸುಸ್ತು ಅಂದಾಗ ರೆಸ್ಟ್ ಮಾಡಬೇಕು. ಆ ರೆಸ್ಟ್ ಅಂದ್ಬಿಟ್ಟು ನಿದ್ದೆ ಸಂಪೂರ್ಣ ನಿದ್ದೆ ಮಾಡೋದಲ್ಲ. ಮಧ್ಯಾಹ್ನ ಟೈಮು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಪುನಃ ನಮ್ಮ ಕೆಲಸಗಳಿಗೆ ನಾವು ರೆಡಿಯಾಗಿ ನಮ್ಮ ಕೆಲಸನ ನಾವು ಮಾಡಬೇಕಾಗತ್ತೆ. ಇಷ್ಟೆಲ್ಲ ನೀವು ನೋಡಿಕೊಂಡ್ರೆ ಆರಾಮಾಗಿ ಯಾವುದೇ ಸುಸ್ತಿಲ್ಲದಂತೆ, ಯಾವುದೇ ನಿಮಗೆ ಟೆನ್ಷನ್ ಇಲ್ಲದಂತೆ ನಮ್ಮ ಕೆಲಸಗಳನ್ನ ಯಾವ್ಯಾವ ಟೈಮ್ಗೆ ನಿಭಾಯಿಸ್ಬೋದು, ಖಂಡಿತವಾಗ್ಲೂ ನಿಭಾಯಿಸ್ಬೋದು. ಇದನ್ನು ಒಂದು ಸತಿ ಟ್ರೈ ಮಾಡಿ. ಆದಷ್ಟು ನೀರಿನಂಶ ಇರುವಂಥದ್ದನ್ನು ಜಾಸ್ತಿ ನೀರು ಕುಡಿಯುವಂಥದ್ದು ಇರ್ಬೋದು. ಇವೆಲ್ಲ ನಿಮಗೆ ನಿಮ್ಮ ಈಗ ಇರುವಂಥ ಲೈಫ್ ಸ್ಟೈಲನ್ನು ಸ್ವಲ್ಪ ಬದಲಾಯಿಸ್ಕೊಳ್ಳಿ. ನೀವು ಈ ರೀತಿಯೆಲ್ಲ ಮಾಡಿಲ್ಲ ಅಂದಾಗ ಅದನ್ನು ಬದಲಾಯಿಸ್ಕೊಂಡು ನೀಟಾಗಿ ಊಟ ತಿಂಡಿ ಮಾಡಿ, ನಿದ್ದೆ ಮಾಡಿ, ಟೆನ್ಷನ್ ಫ್ರೀ ಆಗಿದ್ದರೆ ಆರಾಮಾಗಿ ನಮಗೆ ಆ್ಯಕ್ಟಿವ್ ಆಗಿರೋದಕ್ಕೆ ಸಾಧ್ಯ ಆಗತ್ತೆ. ಇದನ್ನು ನೀವು ಟ್ರೈ ಮಾಡಿ ಆದಷ್ಟು. ಈಗ ನೋಡಿ, ಈಗ ಇನ್ನೊಂದು ಹೊಲಿಗೆನೂ ಹಾಕ್ತಿದ್ದೀನಿ ನಾನು. ಡಬ್ಬಲ್ ಸ್ಟಿಚಿಂಗು ಕಂಪಲ್ಸರಿ ಇದಕ್ಕೆ. ಡಬಲ್ ಸ್ಟಿಚ್ ಆಗಿ ಇದಕ್ಕೆ ಒಂದು ದಾರನ ರೆಡಿ ಮಾಡ್ಕೊಂಡ್ರೆ ನಮಗೆ ಪ್ಯಾಂಟ್ ಸ್ಟಿಚಿಂಗು ಸಂಪೂರ್ಣ ಮುಗೀತು. ಈಗ ಇಷ್ಟ ನಂತರ ಫಸ್ಟು ನೀವು ನೋಡ್ಕೋಬೇಕು ಫ್ರಿಲ್ಗಳು ಯಾವ್ಯಾವ ಸೈಡ್ಗೆ ಕರೆಕ್ಟಾಗಿ ಬಂದಿದೆಯಾ ಅಂತ. ಅದನ್ನು ನೋಡಿ ಬಿಟ್ಟು ನೋಡಾದ ನಂತರ ನಾವು ಸೆಕೆಂಡ್ ಸ್ಟಿಚ್ಚನ್ನು ಹಾಕಾಗತ್ತೆ. ಕರೆಕ್ಟ್ ಇಲ್ಲ ಅಂದಾಗ ಪುನಃ ಬಿಚ್ಚಬೇಕಾಗತ್ತೆ. ಇಲ್ಲಿ ನೋಡಿ, ಫ್ರಿಲ್ಸು ಕರೆಕ್ಟಾಗಿ ಆ ಕಡೆ ಈ ಕಡೆ ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ನೀವು ಟ್ರೈ ಮಾಡಿ. ಪ್ಯಾಂಟ್ ಹೊಸ್ದಾಗಿ ಹೊಲಿಯೋರಿಗೆ, ಗೊತ್ತಿಲ್ಲ ಅನ್ನೋ ಅನ್ನುವಂಥವ್ರಿಗೆ ತುಂಬ ಒಳ್ಳೆ ವೀಡಿಯೋ. ಈಗ ನೋಡಿ, ಸೈಡ್ ಫಿಟ್ಟಿಂಗ್ ಮಾಡ್ತಿದ್ದೀನಿ. ಲಾಸ್ಟ್ ಇದು ಸೈಡ್ ಫಿಟ್ಟಿಂಗ್ ಮಾಡಿದ್ರೆ ಪ್ಯಾಂಟು ರೆಡಿ ಆಗಿ ಆಯಿತು. ಇದಕ್ಕೆ ಒಂದು ಸ್ಟಿಚ್ ಹಾಕ್ಬಿಟ್ಟು ಪುನಃ ಅದನ್ನು ಎರಡು ಕೂಳೆ ಬರುತ್ತೆ ನೋಡಿ, ಅದನ್ನು ಮಧ್ಯೆ ಅದ್ರ ಮೇಲೆ ಒಂದು ಸ್ಟಿಚ್ಚನ್ನು ಹಾಕಿದ್ರೆ ಆ ಕೂಳೆ ಕಾಣಿಸಲ್ಲ. ರೀತಿ ಮಧ್ಯೆ ಒಂದು ಸ್ಟಿಚ್ ಹಾಕೋಬೇಕಾಗತ್ತೆ. ಈಗ ಇಷ್ಟೆಲ್ಲ ನೋಡಿದ್ರಲ್ಲ, ನೀವು ಇದೇ ರೀತಿ ಟ್ರೈ ಮಾಡಿ ಆದಷ್ಟು ನಿಮ್ಮ ಲೈಫ್ ಸ್ಟೈಲನ್ನು ಒಳ್ಳೆ ರೀತಿ ನೋಡ್ಕೊಳ್ಳಿ. ಊಟದಲ್ಲಿ ಆಗ್ಬೋದು, ನೀವು ಊಟ ತಿಂಡಿ ನಿದ್ದೆ ಮತ್ತು ನಿಮ್ಮ ಕೆಲಸಗಳು, ನಿಮ್ಮ ಜವಾಬ್ದಾರಿಗಳು, ಇಷ್ಟನ್ನು ಒಂದು ಟೈಮ್ ಟೇಬಲಲ್ಲಿ ಒಂದು ಒಳ್ಳೆ ಇದರಲ್ಲಿ ನಡ್ಸ್ಕೊಂಡು ಹೋದರೆ ಎಲ್ಲ ಕೆಲಸನೂ ಈಸಿಯಾಗಿ ಮುಗಿಯುತ್ತೆ. ಮತ್ತು ಜೊತೆಗೆ ನಾವು ಆರಾಮಾಗೂ ಇರ್ಬೋದು. ಈ ವಿಡಿಯೋ ನಿಮ್ಮ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಹೊಸ್ದಾಗಿ ನೋಡ್ತಾ ಇರೋರ ನೋಡ್ತಾ ಇರುವಂಥವರಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you.